ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಮೈಸೂರಿನ ಹೃದಯ ಭಾಗದಲ್ಲಿರುವ KR ವನಂ ಎಂಬ ಬಡಾವಣೆಯ 4ನೇ ಕ್ರಾಸಿನ ದೃಶ್ಯವನ್ನು. ಒಂದಕ್ಕೊಂದು ತಾಗಿದಂತೆ ಸಾಲು ಮನೆಗಳಿರುವ ವಸತಿ ಪ್ರದೇಶವಿದು. ಇಲ್ಲಿನ ರಾಜಶ್ರೀ ಹೆಸರಿನ ಈ ಮನೆಯ ಗೇಟ್ ದಾಟಿ ಒಳಹೊಕ್ಕರೆ ನಿಮ್ಮನ್ನು ಎದುರುಗೊಳ್ಳುವುದು ಮುದ್ದು ಮುದ್ದಾದ ಹಿಮವರ್ಣದ ಪುಂಗನೂರು ಹಸುಕರುಗಳು. ನೋಡಿದೊಡನೆ ಮೈದಡವಿ ಮುತ್ತಿಡೋಣ ಎಂಬಂತಿರುವ ಈ ಅಪ್ಪಟ ದೇಶಿ ತಳಿಯನ್ನು ಮನೆಯಲ್ಲಿ ತಮ್ಮ ಮಕ್ಕಳಂತೆಯೇ ಜೋಪಾನವಾಗಿ ಸಾಕುತ್ತಿರುವವರು ಮಧುಸೂದನ ತಾತಾಚಾರ್ ಮತ್ತವರ ಕುಟುಂಬ ವರ್ಗದವರು. ಅಳಿವಿನಂಚಿನಲ್ಲಿರುವ ಈ ಗೋತಳಿಯನ್ನು ಸಂರಕ್ಷಿಸುವ ಉದ್ದೇಶದಿಂದ Mysuru ನಗರದ ತಮ್ಮ ಮನೆಯಲ್ಲಿಯೇ ಇವನ್ನು ಸಾಕುತ್ತಿರುವ ತಾತಾಚಾರ್ ಕುಟುಂಬದ ಸತ್ಕೈಂಕರ್ಯವನ್ನು ಪರಿಚಯಿಸುವ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಸರ್ ನಮಸ್ಕಾರ ಮತ್ತು WideAngle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ.
ಬಹಳ ಖುಷಿ ಆಗ್ತಾ ಇದೆ.
ಹಾ.
ಮೂರು ಪುಂಗನೂರು ಹಸುಗಳನ್ನು ಇಲ್ಲಿ ನೋಡ್ತಾ ಇದ್ದೀನಿ, ಮುದ್ದು ಮುದ್ದಾಗಿವೆ.
ಹ್ಮ್ ಹ್ಮ್
ಸೊ ಇದನ್ನ ನೀವು ಮನೇಲಿ ಸಾಕಿರೋದು ಬಹಳ ಅಭಿನಂದನೀಯ.
ಹಾ.
ಮೊದಲು ನಮ್ಮ ವೀಕ್ಷಕರಿಗೆ ನಿಮ್ ಪರಿಚಯ ಹೇಳ್ಕೊಳ್ಳಿ.
ನನ್ನ ಹೆಸರು KL Madhusudana Tatachar ಅಂತ. ನಾವು ಮೂಲತಃ ಬಂದು ತಲಕಾಡಿನವರು, ಬ್ರಾಹ್ಮಣ ಶ್ರೀವೈಷ್ಣವ ಕುಟುಂಬಕ್ಕೆ ಸೇರಿದವರು ನಾವು. ಅಲ್ಲಿಂದ ವಿದ್ಯಾಭ್ಯಾಸ ಇತ್ತೆಲ್ಲ ಮಾಡ್ಕೊಂಡು ಮೈಸೂರಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ. ನಾವು ಚಿಕ್ಕ ವಯಸ್ಸಿಂದನೂ ಗದ್ದೆ, ಹಸುಗಳು, ಎತ್ತು ಇವುಗಳ ಒಡನಾಟದಲ್ಲೇ ಬೆಳೆದವರು. ನಾನಂತೂ ಅದ್ರ ಜೊತೆ ಬೆಳೆದವನು. ಹಾಗಾಗಿ ನನಗೆ ಚಿಕ್ಕ ವಯಸ್ಸಿನ ಅದನ್ನ ಕಂಡ್ರೆ ತುಂಬಾನೇ ಇಷ್ಟ. ಒಂದು ಹಂತದಲ್ಲಿ ಭಾರತ ದೇಶದಲ್ಲಿ ಈ ನಮ್ಮ ದೇಶಿ ತಳಿ, ವಿದೇಶಿ ತಳಿ ಇವುಗಳ ಒಂದು ವ್ಯತ್ಯಾಸವೇ ಇಲ್ಲದೆ ಇರೋಂಗೆ ಆ ಒಂದು ಶಿಕ್ಷಣವನ್ನೇ ಅಳಿಸ್ಬಿಟ್ರು ಸಮಾಜದಲ್ಲಿ. ನಮ್ಮ ಸ್ವಾತಂತ್ರ್ಯ ಬಂದ ನಂತರ ಸರ್ಕಾರಗಳು ಪೂರ್ತಿ ಅಜ್ಞಾನದಲ್ಲಿ ಇಟ್ಬಿಟ್ರು. ಆದ್ರೆ ವಾಸ್ತವದಲ್ಲಿ HF Jersey ಇವೆಲ್ಲ ವಿದೇಶಿ ತಳಿಗಳು ಮನುಷ್ಯಕೃತ, ಮನುಷ್ಯ ಸೃಷ್ಟಿ ಮಾಡಿಕೊಂಡು ಹಾಲ್ಗೋಸ್ಕರ ಹಾಲು ಜಾಸ್ತಿ ಮಾಡ್ತೀನಿ, ಕ್ಷೀರಕ್ರಾಂತಿ ಮಾಡ್ತೀನಿ ಅಂತ ಎಲ್ಲ ಮಾಡಿ ಹಾಳು ಮಾಡಿದ್ರು. ಅದನ್ನ ತಂದು ನಮ್ಮ ದೇಶಿ ತಳಿಗಳನ್ನ ಕೊಂದು ತಿಂದು ಇವುಗಳನ್ನ ಕಡಿಮೆ ಮಾಡಿ ಅದನ್ನ ವೃದ್ಧಿ ಮಾಡಿ ಆ ದೇಶದಲ್ಲಿ ತುಂಬಾ ಪೂರ್ತಿ ಇವತ್ತು ಸಂಶೋಧನೆಗಳೆಲ್ಲ ಹೇಳ್ತಿದೆ ಅದರ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ರೋಗಕಾರಕ ಅಂತ. ಅದೇ ನಮ್ಮ ಇವುಗಳದ್ದು ರೋಗ ಇರೋರ್ಗೆ ರೋಗವನ್ನು ವಾಸಿ ಮಾಡುವಂತಹ ಎಲ್ಲ ಉತ್ಪನ್ನಗಳು, ಗೋ ಉತ್ಪನ್ನಗಳು ಅಂತದ್ದು. ಅದನ್ನ ಮರೆಸ್ಬಿಟ್ಟು ಅದನ್ನ ಮೆರೆಸಿ, ಆ ಯಾವ್ದು ಬೇಡೋ ಅದನ್ನ ಮೆರೆಸಿದ್ರು, ಯಾವ್ದು ನಮ್ದು ಪವಿತ್ರವಾದ್ದು ಅದನ್ನ ಮರೆಸಿದ್ರು.
ಎಷ್ಟು ವರ್ಷದಿಂದ ಪುಂಗನೂರು ಹಸುಗಳನ್ನು ಸಾಕ್ತಾ ಇದ್ದೀರಿ?
ನಾವು ಪುಂಗನೂರು 3 ವರ್ಷದಿಂದ ಸಾಕ್ತಾ ಇದ್ದೀವಿ. 3 ವರ್ಷ ಆಯ್ತು ಬಂದು. ಹತ್ತತ್ರ ಈ ಡಿಸೆಂಬರ್ 3 ವರ್ಷ ಆಗುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಒಟ್ಟು ಸ್ವಾತಂತ್ರ್ಯ ಪೂರ್ವ ಒಂದು 200 ವರ್ಷ ಹಿಂದಕ್ಕೆ ಹೋದ್ರೆ 350 ತಳಿ ಇತ್ತು ಅಂತ ಹೇಳ್ತಾರೆ. ಬೇರೆ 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 ಪ್ರಾದೇಶಿಕ ತಳಿಗಳೆಲ್ಲ ಸೇರಿ. ಅದು ಕ್ರಮೇಣ ಬಂದು ಬಂದು ಪ್ರಧಾನವಾಗಿ ಸುಮಾರು ಹೋಗಿ ಸ್ವಾತಂತ್ರ್ಯ ಬಂದಾಗ 99 100 ತಳಿ ಇತ್ತು. ಇವತ್ತು ಬರೀ ಒಂದು 39 ತಳಿ ಉಳಿದಿದೆ ಅಷ್ಟೇ. ಅದರಲ್ಲಿ ಕೆಲವೊಂದು ವಿನಾಶದ ಅಂಚಿಗೆ ಬಂದಿದೆ. ಅದರಲ್ಲಿ ಪುಂಗನೂರು ತುಂಬಾ ಅತ್ಯಂತ ಒಂದು ಬಹುಶಃ ಏನು 1000 ಇದೆಯೋ ಏನೋ ದೇಶದಲ್ಲಿ. ಇವತ್ತು ಸ್ವಲ್ಪ ವೃದ್ಧಿ ಆಗಿರ್ಬೋದೇನೋ, ಎಲ್ಲರೂ ಗೋಶಾಲೆ ಮಾಡಿ ಉಳಿಸ್ತಾ ಇದ್ದಾರೆ. ಆದ್ರೆ ಇನ್ನೊಂದು ತಪ್ಪು ಮಾಡ್ತಾರೆ ಪುಂಗನೂರು, ನಾವು ಕೇಳಿದೀವಿ, ಅವು ಗಿಡ್ಡ ಮಾಡಿ ಅವು ಎಲ್ಲರೂ ಇಟ್ಕೊಳ್ಳೋಂಗ್ ಆಗ್ಬೇಕು ಅಂತ ಅದಕ್ಕೆ ಹಾರ್ಮೋನ್ ಇಂಜೆಕ್ಷನ್ ಕೊಟ್ಟು ಅದ್ರ ಪುಟ್ಟದಾಗಿ ಮಾಡೋದು ಇಟ್ಕೊ, ಆ ಥರ ಎಲ್ಲ ಮಾಡಬಾರ್ದು. ಪ್ರಕೃತಿ ವಿರುದ್ಧವಾಗಿ ಏನೂ ಮಾಡಬಾರ್ದು. ಭಗವಂತನ ಸೃಷ್ಟಿ ಹೇಗಿದೆಯೋ ಅದು ಹಾಗೆ ಉಳಿಬೇಕು. ಅಲ್ಲಿ ಏನು ವಿಕಾರ ಮಾಡಕ್ ಹೋಗ್ಬಾರ್ದು ನಾವು. ಅವು ಸಹಜವಾಗಿ ಹುಟ್ಟಬೇಕು. ಸಹಜವಾಗಿ ಹುಟ್ಟೋದ್ರಿಂದ ಹೋರಿ ಜೊತೆ ಓಡಾಡ್ಬೇಕು, ಸಹಜವಾಗಿರ್ಬೇಕು. ಮತ್ತೆ ಅವು ಸಹಜವಾಗಿ ಸಾಯೋ ತನಕ ಅವಳನ್ನ ಬಿಡ್ಬೇಕು. ಏನು ಯಾವ ಕಾರಣಕ್ಕೂ ನಾವೇನು ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕೆ ಅಗ್ನಿಯ ಅಂತ ಹೆಸರು. ಹಸುವಾಗ್ಲಿ, ಕರುವಾಗ್ಲಿ, ಹೋರಿಯಾಗ್ಲಿ, ಇವು ಯಾವ ಕಾರಣಕ್ಕೂ ಕೊಲ್ಲಲ್ಪಡತಕ್ಕವು ಅಲ್ಲ, ಕೊಲ್ಲಬಾರದು. ಯಾವ ಕಾಲಕ್ಕೂ ಕೊಲ್ಲಬಾರದು ಗೋವನ್ನ. ನಾವು ನೋಡ್ತೀವಿ, ಔರಂಗಜೇಬ್ ಅಂತ ಕ್ರೂರಿ ರಾಜನ ಕಾಲದಲ್ಲೂ ಗೋವುಗಳನ್ನ ಹತ್ಯೆ ಮಾಡ್ತಿರ್ಲಿಲ್ಲ, ಅದಕ್ಕೆ ನಿಷೇಧ ತಂದಿದ್ದ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಮಟ್ಟಿಗೆ ಅವತ್ತು ಎಲ್ಲ ಮುಸಲ್ಮಾನರು ಹೊರಗಡೆಯವರಿದ್ರು, ಎಲ್ಲ ಹಿಂದೂಗಳೇ ಆಮೇಲೆ ಕನ್ವರ್ಟ್ ಮಾಡಿದ್ರು ಅವರು. ಆದ್ರೂ ಸಹ ಅವರಲ್ಲಿ ಒಂದು ಏನೋ ಒಂದು ರೀತಿಯಾದ ಒಂದು ಗೋಭಕ್ತಿ ಉಳಿದಿತ್ತು, ಉಳಿಸಿದ್ರು ಹಿಂದೂ ಒಂದು ಪರಂಪರೆಯನ್ನ. ನಂತರ ಬ್ರಿಟಿಷ್ ಅವರು ಬಂದು ಈ ಒಂದು ಬುದ್ಧಿಯನ್ನ ಕೆಡಿಸಿ ಅವ್ರನ್ನೂ ಎಲ್ಲರನ್ನೂ ಗೋಹಂತಕರನ್ನಾಗಿ ಮಾಡಿ ದೇಶಕ್ಕೆ ದೊಡ್ಡ ಅನಾಹುತ ಮಾಡಿದ್ರು.
ಸರ್, ಈಗ ನಿಮ್ಮ ಗೋಶಾಲೆ ಮತ್ತು ಈ ಮನೆಯಲ್ಲಿ ನೀವು ಎಷ್ಟು ಪುಂಗನೂರು ಹಸುಗಳನ್ನು ಸಾಕಿದ್ದೀರಿ?
ನಾವು ಇಲ್ಲಿ ಮೊದಲು ಇವಳು ಸಿರಿ ಅಂತ ಮೊದಲನೇ ಹಸುಗಳು ಫಸ್ಟ್ ಇದು ತೆನೆ ಆಗಿದ್ದು, ಗರ್ಭಿಣಿ ಆದಾಗ ತಂದಿದ್ದು ಇವಳನ್ನ. ನಮ್ಮ ಮನೆಗೆ ಬಂದು 3 ತಿಂಗಳು ಕರು ಹಾಕಿದ್ಲು. ಆ ದೊಡ್ಡ ಕರುನೇ ಇವಳು. ಇವಳ ಹೆಸರು ನಿಧಿ ಅಂತ, ನಾವು ಮರಿ ಅಂತ ಕರಿತೀವಿ, ನಿಧಿ ಅಂತಾನೆ ಮಕ್ಕಳು ನಿಧಿ ಅಂತ ಹೆಸರು ಬರೀ ಇಟ್ಟಿದ್ದಾರೆ, ಆಯ್ತಾ. ಇವಳು ಸಿರಿ. ಇವಳ ಜೊತೆ ಬಂದ ಗುಂಡ ಬಂದಲ್ಲ ಹೋರಿ, ತಲಕಾಡು ಗೋಶಾಲಿದ್ದಾನೆ ಅವನು. ಅವನ ಹೆಸರು ಹರಿ ಅಂತ, ಹರಿ ಸಿರಿ. ಇವಳು ಮರಿ, ಅವಳು ಸಿಹಿ. ಇವಳಿಗೆ ಇನ್ನೊಂದು ಹೆಸರು ನಿಧಿ, ಅವಳಿಗೆ ಇನ್ನೊಂದು ಹೆಸರು ಸೌಮ್ಯಶ್ರೀ. ನಮ್ಮ ಮಕ್ಕಳು ಮುದ್ದು ಪುಸ್ಕು ಪುಸ್ಕು ಅಂತಾರೆ ಅವಳನ್ನ.
ಒಟ್ಟು ನಿಮ್ಮ ಹತ್ರ
ಮೂರಿದೆ. ಇದು ಅಮ್ಮ ಮೊದಲನೇ ಕರು, ಅದು ಎರಡನೇ ಕರು. ಈಗ ಇದು ಈ ಕರು, ಇದು ಎರಡೂ ತೆನೆ ಆಗಿದೆ. ಅಮ್ಮ ಮಗಳು, ದೊಡ್ಡ ಮಗಳು ಇಬ್ರು ತೆನೆ ಆಗಿದ್ದಾರೆ. ಪುಂಗನೂರು ವಿಶೇಷ ಏನು ಅಂದ್ರೆ ಅದ್ರ ಹಾಲನ್ನೇ ತಿರುಪತಿ ತಿಮ್ಮಪ್ಪನಿಗೆ ಅಭಿಷೇಕ ಮಾಡೋದು ಒಂದು. ಮತ್ತೆ ಅವು ತುಂಬಾ ಫ್ರೆಂಡ್ಲಿ, ಮನೆಗೆ ಹೊಂದ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಮತ್ತೆ ಬಹಳ ಶ್ರೇಷ್ಠವಾದ ತಳಿ, ಇವತ್ತು ವಿನಾಶದ ಅಂಚಿಗೆ ಬಂದ್ಬಿಟ್ಟಿದೆ, ಉಳಿಸ್ಬೇಕು ಇದನ್ನ. ಇದೇ ತರ ಅವು ತುಂಬಾ ರುಚಿಯಾಗಿರುತ್ತೆ, ಹಾಲು ಬಹಳ ರುಚಿಯಾಗಿರುತ್ತೆ.
ಹಾಲು ತುಂಬಾ ಟೇಸ್ಟಿಯಾ? ತುಂಬಾ ರುಚಿಕರವಾಗಿರುತ್ತೆ. ಎಷ್ಟು ಹಾಲು ಕೊಡುತ್ತೆ ನಾರ್ಮಲ್?
ಮತ್ತೆ ಫ್ಯಾಟ್ ಕಂಟೆಂಟ್ ತುಂಬಾ ಇರುತ್ತೆ. ಬೇರೆ ಹಸುಗೆ 30 ಲೀಟರ್ ಬೇಕು 1 kg ತುಪ್ಪಕ್ಕೆ ಅಂತ ಅಂದ್ರೆ, ಇದು ಒಂದು 20 ಲೀಟರ್ಲ್ಲೇ ನಮಗೆ 1 kg ತುಪ್ಪ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಫ್ಯಾಟ್ ಕಂಟೆಂಟ್ ಇರುತ್ತೆ ಇದು ಅಂತ ಹೇಳ್ತಾರೆ. ಇದು ಬಿಟ್ರೆ ನೆಕ್ಸ್ಟ್ ಮಲೆನಾಡು ಗಿಡ್ಡ ಅನ್ಸುತ್ತೆ, ವೆಚ್ಚೂರು ಮಲೆನಾಡು ಗಿಡ್ಡ ಅವು ಒಳ್ಳೆ ಫ್ಯಾಟ್ ಕಂಟೆಂಟ್ ಇರೋದು ಅಂತ ಹೇಳ್ತಾರೆ.
ಇವುಗಳು ಹಾಲು ಕೊಡುವಾಗ ಎಷ್ಟು ಕೊಡ್ತವೆ ಹಾಲು?
ನಾವು ಇದು ಮೊದಲನೇ ಇದ್ರಲ್ಲಿ ಲ್ಯಾಕ್ಟೇಷನ್ ಅಲ್ಲಿ ಕರು ಒಂದು ಅರ್ಧ, ನಮಗೊಂದು ಅರ್ಧ ಆ ತರ ಇರುತ್ತೆ. ನಂತರದಲ್ಲಿ ಎರಡನೇದಕ್ಕೆ ಮುಕ್ಕಾಲು ಪ್ಲಸ್ ಅರ್ಧ ಕರು ಕೊಡ್ಕೋತಿತ್ತು, ನಮಗ್ ಮುಕ್ಕಾಲು ಕೊಡ್ತಿತ್ತು. ಆದ್ರೆ ನಾವು ಅರ್ಧ ತಗೊಂಡು ಮುಕ್ಕಾಲು ಕರು ಬಿಟ್ಬಿಡ್ತಿದ್ವಿ, ಪಾಪ ಕರು ಚೆನ್ನಾಗಿ. ಅದು ಹಾಗಾಗಿ ಈ ಕರು ಚೆನ್ನಾಗಾಗಿದೆ, ಹೆಚ್ಚಿನ ಹಾಲು ಬಿಟ್ವಿ ಅದಕ್ಕೆ ಎರಡನೇ ಕರು ಆಯ್ತಾ. ಈಗ ಮೂರನೇದು ಬಹುಶಃ ಅವ್ರು ಹೇಳ್ತಾರೆ, ಮೂರನೇ ಲ್ಯಾಕ್ಟೇಷನ್ ಇಂದ ನಿಮಗೆ ಕರು ಮಿಕ್ಕಿ 1 ಲೀಟರ್ ಸಿಗುತ್ತೆ ಅಂತ ಹೇಳ್ತಾರೆ. ಒಂದು ಹೊತ್ತಿಗೆ, ಒಂದು ಹೊತ್ತು 1 ಲೀಟರ್ ಸಿಗ್ಬೋದು ಅಂತ ಹೇಳ್ತಾರೆ. ಅದನ್ನ ನಾವು ಈ ತಿಂಗಳು ಅವಳು ಕರು ಹಾಕ್ತಾಳೆ, ನೆಕ್ಸ್ಟ್ ಮಂತ್ ಇವಳು ಕರು ಹಾಕ್ತಾಳೆ.
Mysore ಸಿಟಿಯಲ್ಲಿರುವ ನಿಮ್ಮ ಮನೆಯಲ್ಲೇ ಸಾಕಿದ್ದು.
ಹೌದು ಹೌದು, ಮನೆಯಲ್ಲಿ ಸಾಕಿದೀವಿ.
ಹೇಗೆ ಇದರ ಸಾಧಕ ಬಾಧಕ ಹೇಗಿದೆ ನಿಮಗೆ? ಎಕ್ಸ್ಪೀರಿಯನ್ಸ್ ಹೇಳಿ ಸ್ವಲ್ಪ.
ನಮ್ಗೆ ಇದು ಬಂದ್ ದಿವಸದಿಂದ ನಮ್ಗೆ ಮೊದ್ಲಿಂದನೂ ನಾವು ಗೋಪ್ರೇಮಿಗಳು, ಇದು ಇಟ್ಕೊಂಡ್ಬೇಕು ಅಂತ ಆಸೆ ಆಯ್ತು. ಹಾಗಾಗಿ ಇದನ್ನ ನಮ್ಗೆ ನಾವು ಇದೆರಡನ್ನೂ ನಮ್ಮ ಮನೆಗೆ ಬರೋಂಗಾಯ್ತು ಧರ್ಮಕರ್ಮ ಸಂಯೋಗದಿಂದ. ಈ ಸಿರಿ ಮತ್ತೆ ನಮ್ಮ ಗುಂಡ ಹೋರಿ ಹರಿ ಇಬ್ರು ಬಂದ್ರು. ಅದಾದ್ಮೇಲೆ ಮೊದಲನೇ ಕರು ಎರಡನೇ ಕರು ವೃದ್ಧಿ ಆಯ್ತು ಇಲ್ಲಿ. ಇವುಗಳ ಒಡನಾಟ ನಮಗ್ ತುಂಬಾ ಸಂತೋಷ ಕೊಟ್ಟಿದೆ. ಮೊದ್ಮೊದ್ಲು ಮಕ್ಕಳು ಈ ಸಗಣಿ ಇನ್ನೊಂದು ಇದು ಅಂತ ಬಿಗಿನಿಂಗ್ ಅಲ್ಲಿ ಏನ್ ಹಿಂಗೆಲ್ಲ ಆಗ್ಬಿಡ್ತು, ಜಾಸ್ತಿ ಆಗ್ಬಿಡ್ತು ಅಂತ ಅನ್ನೋರು. ಈಗ ಅವರು ಎಲ್ಲ ಗೋಭಕ್ತರಾಗ್ಬಿಟ್ಟಿದ್ದಾರೆ, ಎಲ್ಲರೂ ಸೇವೆ ಮಾಡ್ತಾರೆ. ಮತ್ತೆ ಒಂದಿನಾನು ಬಿಟ್ಟಿರಲ್ಲ ಅವರು. ಅಲ್ಲೆಲ್ಲಾರು ಊರ್ಗ್ ಹೋಗಿದ್ರು ನನ್ ಮಗಳು, ಮಕ್ಕಳು ಯಾರು ಇದ್ರು ಫಸ್ಟ್ ಇವರೆಲ್ಲ ಹೆಂಗಿದ್ದಾರೆ ಅಂತ ವಿಚಾರಿಸ್ತಾರೆ, ಆಮೇಲೆ ಮನೆಯವ್ರನ್ನ ವಿಚಾರಿಸ್ತಾರೆ. ಮತ್ತೆ ಇದು ನಮ್ಗೆ ಕುಟುಂಬದವ್ರ ಜೊತೆ ಸದಸ್ಯನ ತರ ಆಗ್ಬಿಟ್ಟಿದೆ.
ಓಕೆ.
ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ, ಮಾತೊಂದು ಆಡಲ್ಲ, ಪ್ರತಿಯೊಂದು ಅರ್ಥ ಮಾಡ್ಕೊಳ್ಳುತ್ತೆ. ಯಾರು ಮನೆಗೆ ಬಂದ್ರೆ ರಿಸೀವ್ ಮಾಡುತ್ತೆ, ಅವ್ರು ಹೊರಟ್ರು ಅಂದ್ರೆ ಅಲ್ಲಿಂದ ಓಡ್ ಬಂದು ಕಳ್ಸ್ಕೊಡುತ್ತೆ, ಓಡ್ ನಿಂತ್ಕೊಂಡ್ಬಿಡುತ್ತೆ ಅವ್ರನ್ನ ಕಳ್ಸ್ಕೊಡಕ್ಕೆ.
ಓ,
ಆತರ.
ಸೊ ನಿಮ್ಮ ಕುಟುಂಬದ ಸದಸ್ಯರ ತರನೇ ಆಗ್ಬಿಟ್ಟಿದೆ.
ಅಯ್ಯೋ ಸದಸ್ಯರನ್ನೇ. ನಮ್ ಭಾರತೀಯರು ಒಂದು ಇದೇ ಜೀವನ ಕ್ರಮನೇ ಹಿಂಗಿತ್ತು. ಪ್ರತಿಯೊಂದು ಮನೆ ಗೋವಿಲ್ಲದ ಮನೆನೇ ಇರ್ತಿರ್ಲಿಲ್ಲ, ಪ್ರತಿಯೊಂದು ಮನೇಲೂ ಗೋವಿರ್ತಿತ್ತು. ಎಲ್ಲರ ಮನೇಲೂ ಆ ಗೋಮಾತೆಗೆ ಒಂದು ಗೋಗ್ರಾಸವನ್ನು ಕೊಡದೆ, ಅದನ್ನ ಬೆಳಿಗ್ಗೆ ಎದ್ದು ಅದನ್ನ ಪೂಜೆ ಮಾಡದೆ, ಅದನ್ನ ನೋಡದೆ ಆಯ್ತಾ, ಯಾವ ಕೆಲ್ಸವನ್ನೂ ಮಾಡ್ತಿರ್ಲಿಲ್ಲ. ಅಯ್ಯ, ಮನೆ ಯಾವುದೇ ಇದಿದ್ರು ಫಸ್ಟ್ ಅದಕ್ಕೆ ಅದರ ಹೊಟ್ಟೆಗೆ ಅದಕ್ಕೆ ಕಾಲಕಾಲಕ್ಕೆ ನೋಡ್ಬಿಟ್ಟು, ಮನೆಯವ್ರು ಹಸ್ಕೊಂಡಿದ್ರು ಚಿಂತಿಸ್ತಿರ್ಲಿಲ್ಲ, ಫಸ್ಟ್ ಅವುಗಳು ನೋಡ್ಬಿಟ್ಟು ಬಾಕಿದ್ ನೋಡೋರು. ಹಂಗೆ ಇದ್ದಿದ್ದು ನಮ್ಮ ಈ ಒಡನಾಟ ಅನ್ನೋದು. ಗೋವಿಲ್ಲದ ಮನೆ ಇಲ್ಲ. ನಮ್ಗೆ ಈ ಮಾತುಗಳೇ ನಮ್ಗೆ ಸ್ಫೂರ್ತಿ ಕೊಟ್ಟು ನಾವು ಇಷ್ಟರ ಮಟ್ಟಿಗೆ ಇದನ್ನೆಲ್ಲ ಬೆಳೆಸೋಂಗ ಆಯ್ತು.
ಈ ಹಾಲಿಗೋಸ್ಕರ ಇವುಗಳನ್ನು ಸಾಕೋದು ಬಹುಶಃ ಏನು ಹಣಕಾಸಿನ ದೃಷ್ಟಿಯಿಂದ ಫೀಸಿಬಲ್ ಅಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಹಣಕಾಸಿನ ಫೀಸಿಬಲ್ ಆಗಲ್ಲ. ಆದ್ರೆ ಏನು ಅಂದ್ರೆ ಇವುಗಳನ್ನ ಒಂದು ಭೌತಿಕವಾದ ಲಾಭ ಅಷ್ಟೇ ಅಲ್ಲ, ದೈವಿಕವಾಗಿ ಆಧ್ಯಾತ್ಮಿಕವಾದ ಲಾಭ ತುಂಬಾ ಇದೆ. ಈಗ ಒಂದು ಹಸು ಕೊಟ್ಟಿಗೆಯಲ್ಲಿದೆ ಅಂದ್ರೆ ಆ ಭೂಮಿ ದೇವಭೂಮಿ ಅಂತಾರೆ ಅದನ್ನ. ಅಲ್ಲಿ ಎಲ್ಲ ಯಜ್ಞಯಾಗಾದಿಗಳು, ದೇವತಾ ಕಾರ್ಯಗಳು ಎಲ್ಲದಕ್ಕೂ ತುಂಬಾ ಪ್ರಶಸ್ತ ಜಾಗ ಅಂತ ಹೇಳ್ತಾರೆ. ಅವು ಓಡಾಡೋ ಜಾಗ. ಮತ್ತೆ ಎಲ್ಲಿ ಸ್ಥಳ ಶುದ್ಧವಾಗಿರೋಲ್ವ ಆ ಜಾಗದಲ್ಲಿ ಒಂದು ತಿಂಗಳು ಒಂದು ವರ್ಷನೋ ಒಂದು ಹಸುಗಳು, ನಮ್ಮ ದೇಶಿ ಶುದ್ಧವಾದ ಹಸುಗಳು ಓಡಾಡ್ಬಿಟ್ರೆ ಅಲ್ಲಿ ಧರ್ಮ ನೆಲೆಸುತ್ತೆ ಅಂತ ಹೇಳ್ತಾರೆ. ಆ ತರ ಎಲ್ಲ ಒಂದು ಮಾತಿದೆ. ಹಾಗಾಗಿ ಇವುಗಳ ಆ ತರ ಲಾಭ ಜಾಸ್ತಿ ಇರುತ್ತೆ.
ಸರ್, ಈಗ ಪುಂಗನೂರು ಹಸುವನ್ನ ಸಾಕ್ಬೇಕು ಅನ್ನುವಂತ ಆಸೆ ಅನೇಕ ಜನರಿಗೆ ಇರುತ್ತೆ. ಇದು ಸಿಟಿಗಳಲ್ಲಿ ಇರುವ ಮನೆಗಳಲ್ಲಿ ಸಾಕ್ಬೋದಾ?
ಸಾಕ್ಬೋದು ಅಂದ್ರೆ ಇವಾಗ ಏನು ಅಂದ್ರೆ ಉತ್ಸಾಹಕ್ಕೋಸ್ಕರ ಎಲ್ಲರೂ ಹೇಳ್ಬಿಡ್ತಾರೆ ಇಟ್ಕೋಬಹುದು, ಅಪಾರ್ಟ್ಮೆಂಟ್ ಇಟ್ಕೋಬಹುದು ಮಗು ತರ ಅಂತ ಅಂತಾರೆ. ಆದ್ರೆ ನೀವು ಕಾರ್ಯಕ್ಷೇತ್ರಕ್ಕೆ ಇಳಿದ್ರೆ ಕೆಲಸ ತುಂಬಾ ಹಿಡಿಸುತ್ತೆ. ಮತ್ತೆ ಅವುಗಳು ಗಂಜಿಲ ಇನ್ನೋದಕ್ಕೆ ಹಾಕೋದಕ್ಕೆ ಜಾಗ ಇರಬೇಕು, ಅವುಗಳನ್ನ ಓಡಾಡ್ಸಕ್ ಜಾಗ ಇರ್ಬೇಕು, ಕಟ್ಟಾಕ್ಬಾರ್ದು. ಅದೊಂದು ತುಂಬಾ ತುಂಬಾ ತಪ್ಪು ಕೆಲಸ ಮಾಡ್ತಾರೆ. ಅವುಗಳು ಕಟ್ಟಾಕೋದಕ್ಕೆ ಯೋಗ್ಯವಾದ ಅವು ಸಂತೋಷದಿಂದ ಕಟ್ಟಾಕಿಸ್ಕೊಳ್ಳುತ್ತೆ. ಆದ್ರೆ ಅದಕ್ಕೊಂದು ಲಿಮಿಟ್ ಇದೆ. ಸೊ ರಾತ್ರಿ ಬಂದು ಕಟ್ಟಾಕಿ ಬೆಳಿಗ್ಗೆ ಬಿಡಿ, ಮತ್ತೆ ಫ್ರೀಯಾಗಿ ಓಡಾಡಂಗ್ ಮಾಡ್ಕೊಳ್ಳಿ.
ನೀವು ರುಟೀನ್ ಆಗಿ ಇದನ್ನ ಓಡಾಡಿಸ್ತೀರಲ್ವಾ?
ಅವ್ ನಾವು ಈ ಮನೇಲಿ ಬಿಟ್ಟಿರ್ತೀವಿ, ಕಟ್ಟೋದೇ ತುಂಬಾ ಅಪರೂಪ. ನಾವು ರಾತ್ರಿ ಹೊತ್ತು ಕಟ್ತೀವಿ. ಮತ್ತೆ ಕೆಲವು ಸತಿ ಮೇವು ಹಾಕ್ದಾಗ ಒಂದು ಪರಸ್ಪರ ಘರ್ಷಣೆ ಮಾಡ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಕಟ್ಟಾಕ್ತಿವಿ, ಆಮೇಲೆ ಬಿಡ್ತೀವಿ. ಅಂದ್ರೆ ಏನು ಅಂದ್ರೆ ಇಲ್ಲಿ ನಮ್ ಕಾಂಪೌಂಡ್ ಸುಮಾರು ಜಾಗ ಇದೆ, ಇಲ್ಲಿ ಬಿಡ್ತೀವಿ.
ಎಲ್ಲಿ ಬಿಡ್ತೀರಾ ನೀವು? ಎಲ್ಲಿ ಬಿಡ್ತೀರಾ?
ಪಕ್ಕದಲ್ಲಿ ಇದಕ್ಕೆ ನೋಡಿದ್ರಲ್ಲ ನೀವು, ಇಲ್ಲಿ ಬಂದಿದ್ರಲ್ಲ, ಅಲ್ಲಿ ಸುತ್ತಲೂ ಜಾಗ ಇದೆ, ಅಲ್ಲಿ ಬಿಡ್ತೀವಿ, ಓಡಾಡ್ಕೊಳ್ಳುತ್ತೆ.
ಅದೇ
ಮತ್ತೆ ಹೆಚ್ಚಿನ ಜಾಗದಲ್ಲಿ ಬಿಟ್ರೆ ಖುಷಿ ಖುಷಿಯಾಗಿ ಅವು ಆಟ ಆಡುತ್ತೆ.
ಅದನ್ನ ನೋಡೋದೇ ಖುಷಿ ಅಲ್ವಾ?
ಅದನ್ನ ನೋಡೋದು ಖುಷಿ. ಮತ್ತೆ ಅವನು ಸಂತೋಷವಾಗಿರ್ಬೇಕು. ಇವಾಗ ಗೋಮಾತೆ ನೋಡ್ಕೊಳ್ಳೋದ್ರ ಜೊತೆಗೆ ಆ ಗೋಮಾತೆ ಸಂತೋಷದಿಂದ ಇದ್ದಾಗ ನಮ್ಗೆ ಅದ್ರದ್ದು ಅನುಗ್ರಹ ಆಶೀರ್ವಾದ ಬರುತ್ತೆ. ಅದನ್ನ ಅದಕ್ಕೆ ದುಃಖ ಮಾಡಿ ಕಟ್ಟಾಕಿ ಓಡಾಡೋದ್ ಜಾಗ ಇಲ್ಲದೆ ಅದಕ್ಕೆ ದುಃಖ ಪಡಿಸಿದ್ರೆ ಅದು ಒಂದು ತರ ಶಾಪ ಆಗುತ್ತೆ ನಮ್ಗೆ. ಅದಾಗ್ಬಾರ್ದು, ಆ ತರ ಆಗ್ಬಾರ್ದು. ಅವುಗಳನ್ನ ಮಿನಿಮಮ್ ಒಂದ್ 3 ಅವರ್ಸ್ ದಿನಕ್ಕೆ ಫ್ರೀಯಾಗಿ ಓಡಾಡಂಗೆ ಇರಲೇಬೇಕು, ಅವಕ್ಕೆ ಕಡ್ಡಾಯವಾಗಿರ್ಬೇಕು.
ಹಾಗಾಗಿ ಸಿಟಿಗಳಲ್ಲಿ
ಆ ಮಿನಿಮಮ್ 3 ಅವರ್ಸ್ ಕಡಿಮೆ, ಕಡೆ ಪಕ್ಷ ಅಷ್ಟಾರು ನಿಮ್ಗೆ ಜಾಗ ಇರಬೇಕು. ಇವಾಗ ಇಟ್ಕೊಳ್ಳೋದು ನಾಯಿ ಇಟ್ಕೊಳ್ಳೋ ತರ ಕಟ್ಟಾಕ್ಬಿಡೋದು ಮನೇಲಿ ಮುಂದೆ, ಆ ತರ ಮಾಡಬಾರ್ದು. ಅದು ಅಂತ ವಸ್ತು ಅಲ್ಲ, ಅದು ಪೂಜ್ಯವಾದ ವಸ್ತು. ಯಾವಾಗ ಇವಾಗ ಒಂದು ವಸ್ತು ಪೂಜ್ಯ ಅಂದ್ರೆ ನಾವು ಹೇಗ್ ಭಾವಿಸ್ತೀವಿ ಅದನ್ನ?
ಅದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತೀವಿ. ಅಲ್ಲಿಂದ ಅದಕ್ಕೆ ಯಾವ ರೀತಿಯ ತೊಂದರೆ ಆಗ್ಬಾರ್ದು ನೋಡ್ಕೊಳ್ಳಲ್ವ ನಾವು. ಹಂಗೆ ಅದು ಪೂಜ್ಯವಾದ ವಸ್ತು, ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಬೇಕಾದ ಒಂದು ಮಿನಿಮಮ್ ಸ್ಥಳಾವಕಾಶ ಇರ್ಬೇಕು. ಮತ್ತು ಮನೇಲಿ ಜನ ಇರ್ಬೇಕು ನೋಡ್ಕೊಳ್ಳೋರು. ಬಿಟ್ಬಿಟ್ಟು ಹೊರಟೋಗೋದು ಅದೆಲ್ಲ ಒಬ್ರಿಲ್ಲ ಒಬ್ರು ನೋಡ್ಕೊಳ್ಳೋರು ಇರ್ಬೇಕು, ವ್ಯವಸ್ಥೆ ಮಾಡ್ಬೇಕು, ಈ ಥರದ್ದೆಲ್ಲ ಇರುತ್ತೆ. ಅದರಿಂದ ಎಲ್ಲರೂ ಇಟ್ಕೋಬಹುದು, ಇಟ್ಕೊಂಬಿಡಿ. ಅದು ಏನಾಗುತ್ತೆ ಅಂದ್ರೆ ಇವತ್ತು ಎಲ್ಲವನ್ನು ಕಮರ್ಷಿಯಲೈಸ್ ಮಾಡಿ ಮಾತಾಡ್ತಾರಲ್ಲ, ಹಂಗಾಗತ್ತೆ. ಹಂಗಾಗಲ್ಲ. ಅವರು ಗೋ ಭಕ್ತರಾಗ್ಬೇಕು, ಪ್ರೀತಿಯಿಂದ ನಡ್ಸ್ಕೋಬೇಕು ಅವರು. ಇತ್ಯಾದಿ ಎಲ್ಲ ಇರುತ್ತೆ. ಯಾವುದೋ ಒಂದು ಏನೋ ಒಂದು ಖುಷಿಗೆ, ನನ್ನ ಖುಷಿಗೋಸ್ಕರ ಅದನ್ನ ಗೋಳಿಕೊಳ್ಳೋದು ಹಂಗ್ ಮಾಡ್ಬಾರ್ದು. ನಾನು ಖುಷಿಯಾಗಿರ್ಬೇಕು, ಅದು ಸಂತೋಷ. ಅದರ ಅನುಗ್ರಹ ಆಶೀರ್ವಾದ ಬೇಕು ಅಂದ್ರೆ ಗೋಮಾತೆಯವರು ಫಸ್ಟ್ ನಾವು ಅದಕ್ಕೆ ಬೆಲೆ ಕೊಡ್ಬೇಕು.
ಬೇರೆ ನಮ್ಮ ದೇಶಿ ತಳಿಯ ಸಾಕುವುದಕ್ಕೂ ಪುಂಗನೂರನ್ನು ಸಾಕುವುದಕ್ಕೂ ಏನಾದ್ರೂ ವ್ಯತ್ಯಾಸ ಇದೆ?
ಈ ಚಿಕ್ಕ ಹಸು ನಾವು ಸಿಟಿನಲ್ಲಿ ಇಟ್ಕೊಳ್ಳೋದು ಸುಲಭ, ಮತ್ತೆ ಇದು ಗುಮ್ಮೋದು ಅದೆಲ್ಲ ಮಾಡಲ್ಲ, ಸಾಧುವಾಗಿರುತ್ತೆ. ಆ ಸಾಧುತನ ನಮಗ್ ಬೇಕು. ನಿಮ್ಗೆ ಸಾಧುತನ ಇಲ್ಲ ಅಂದ್ರೆ, ಈಗ ದೊಡ್ಡ ಹಸು ಇದೆಯಲ್ಲ, ಅದಕ್ಕೆ ಬೇರೆ ವಾತಾವರಣ ಬೇಕು, ಗೋಶಾಲೆ ಬೇಕು, ಮತ್ತೆ ಆಳು ಕಾಳುಗಳು ನೋಡ್ಕೊಳ್ಳೋರು. ಈಗ ನಮ್ಮ ಮನೇಲಿ ಯಾರು ಆಳು ಕಾಳು, ನಾವೇ ನೋಡ್ಕೋತೀವಿ, ನಾವು ಮಕ್ಕಳು ಎಲ್ಲ. ನಮ್ಗೆಲ್ರಿಗೂ ಫ್ರೆಂಡ್ಲಿ ಆಗಿದೆ. ಆ ಗುಮ್ಮೋದು ಅದೆಲ್ಲ ಏನು ಮಾಡಲ್ಲ, ಸಾಧುವಾಗಿದೆ, ನೋಡ್ಕೋತೀವಿ. ಇದೇ ತರ ಎಲ್ಲ ಹಸು ಹತ್ರ ನಿರೀಕ್ಷೆ ಮಾಡಕ್ಕಾಗಲ್ಲ ನಾವು.
ನಿಮ್ಮ ಶ್ರೀಮತಿ ಅವರು ಕೂಡ
ಹೌದು, ಅವ್ರು ಪೂರ್ತಿ ಇನ್ವಾಲ್ವ್ ಆಗಿದ್ದಾರೆ. ಹೆಚ್ಚಿನ ಅವರು ಅವರೇ ಇದನ್ನೆಲ್ಲ ಮಕ್ಕಳು ಅವುಗಳ ಆಹಾರ ವ್ಯವಸ್ಥೆ ಎಲ್ಲ ನೋಡ್ಕೊಳ್ಳೋದು ಅವರೇ. ಇದಲ್ಲದೆ ನಮ್ಮ ಅಣ್ಣ ಅತ್ತಿಗೆ, ನಮ್ಮ ಅವರಿಬ್ರು ಮಕ್ಕಳು, ನಮ್ಮಿಬ್ರು ಮಕ್ಕಳು, ಒಟ್ಟು ಎಲ್ಲರೂ ಸೇರಿ ಕುಟುಂಬದವ್ರು ಅಷ್ಟೂ ಜನ ನಾವು ಯಾವ್ಯಾವ ಟೈಮ್ ಅಂದ್ರೆ ಅನ್ಟೋಲ್ಡ್ ಪ್ರಿನ್ಸಿಪಲ್, ನೀನ್ ಇಷ್ಟ ಮಾಡು ನೀನ್ ಇಷ್ಟ ಮಾತ್ರ ಏನ್ ಅನ್ಕೊಂಡಿಲ್ಲ. ಆದ್ರೆ ಅವ್ರವ್ರ ನಾವೇ ತಿಳ್ಕೊಂಡು ಕಾಲ ಕಾಲಕ್ಕೆ ಏನೇನೋ ಸಹಕಾರವಾಗಿ ಕೆಲಸ ಮಾಡ್ಬೇಕು ಅದನ್ನ ಎಲ್ಲರೂ ಮಾಡ್ತಾ ಇರ್ತೀವಿ.
ಮೇಡಮ್, ಇದಕ್ಕೆ ಆಹಾರ ಏನ್ ಕೊಡ್ತೀರಿ ನೀವು?
ಓಕೆ, ಆಹಾರ ಮುಖ್ಯವಾಗಿ ಹಸಿರು ಹುಲ್ಲು, ಹಸಿರು ಹುಲ್ಲನ್ನೇ ಜಾಸ್ತಿಯಾಗಿ ಇಷ್ಟಪಡತ್ವೆ. ಅನಿವಾರ್ಯ ಆದಾಗ ಅಥವಾ ತುಂಬಾ ಚಳಿ, ಮೋಡ, ಮಳೆ ಆತರ ಇದ್ದಾಗ ಅವುಗಳಿಗೆ ನೆಲ್ ಹುಲ್ಲು ಕೊಡ್ಬೇಕು ಅಂತ ಹೇಳ್ತಾರೆ ಗೋವಸ್ತ್ರು.
ಏನ್ ಹುಲ್ಲದು? ಒಣ ಹುಲ್ಲ?
ಒಣ ಹುಲ್ಲು ಅಂದ್ರೆ ಈ ಭತ್ತದ ಕಟಾವ್ ಆದ್ಮೇಲೆ ಉಳ್ಕೊಳತ್ತಲ್ಲ,
ಹಾ, ಸರಿ, ಅದೇ ಅದೇ ಬೈ ಹುಲ್ಲು ಅಂತಾರೆ.
ಭತ್ತದ ಹುಲ್ಲು
ಭತ್ತದ ಹುಲ್ಲು ಅಂತ ನಾವು ನೆಲ್ ಹುಲ್ಲು ಅಂತಾನು ಹೇಳ್ತಾರೆ.
ಓಕೆ ಓಕೆ ಓಕೆ.
ಹೇ ಗ್ರಾಸ್, ಇದು ಗ್ರೀನ್ ಗ್ರಾಸ್.
ಹ್ಮ್ ಹ್ಮ್
ಅದು ಸಾಮಾನ್ಯ ಅವುಗಳು ಮೆಲ್ಕ್ ಹಾಕ್ಬೇಕಲ್ಲ, ಅದಕ್ಕೆ ರಫೇಜು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಸಿಗ್ಬೇಕು ಅಂದ್ರೆ ಆ ಒಣ ಹುಲ್ಲನ್ನು ಕೊಡ್ಲೇಬೇಕು ಅಂತಾರೆ.
ಹ್ಮ್
ಮಿನಿಮಮ್ 25% ಕೊಟ್ರೆ ಒಳ್ಳೇದು ಅಂತ ಹೇಳ್ತಾರೆ.
ಓಕೆ.
ಹಾಗಾಗಿ ಇಲ್ಲಿ ನಮ್ಗೆ ವಾತಾವರಣ ಅನುಕೂಲವಾಗಿರೋದ್ರಿಂದ ಹಸಿರು ಹುಲ್ಲನ್ನೇ ಇವುಗಳು ಪ್ರಿಫರ್ ಮಾಡತ್ವೆ.
ಹ್ಮ್
ಸಿಗುತ್ತೆ, ಪದಾರ್ಥ ಸಿಗ್ತಾ ಇದೆ.
ನಮಗ್ ಸಿಗ್ತಾ ಇದೆ, ಅವೈಲೇಬಲ್ ಆಗಿದೆ ಮಾರ್ಕೆಟ್ ಅಲ್ಲಿ.
ಹ್ಮ್ ಹ್ಮ್
ಅದರ ಜೊತೆಗೆ ಹೊಟ್ಟು, ಕಡಲೆ ಹೊಟ್ಟು, ಆಮೇಲೆ ಬೂಸ ಅಂತ ಸಿಗುತ್ತೆ, ಎಲೆ ಬೂಸ ಅಂತ.
ಹ್ಮ್ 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 ಹ್ಮ್
ಅದು ಈ ಇದನ್ನ ಕಡಲೆಕಾಯಿ ಎಣ್ಣೆ ಹಿಂಡಿ ಅಂತ
ಹಿಂಡಿ.
ಹ್ಮ್ ಹೌದು ಹೌದು.
ಸಿಗತ್ತಲ್ಲ, ಎಣ್ಣೆ ತೆಗೆದ ಮೇಲೆ ಉಳ್ಕೊಳತ್ತಲ್ಲ ತೌಡು, ಅದು ಹಿಂಡಿ. ಆಮೇಲೆ ಫೀಡ್ಸ್ ಅಂದ್ಬಿಟ್ಟು ಇವರು ಸಿಂತ ಆರ್ಟಿಫಿಷಿಯಲ್ ಆಗಿ ಮಾಡುತ್ತೆ ಫ್ಯಾಕ್ಟ್ರಿ, ಆ ಫೀಡ್ಸ್ನು ಒಂದು ರೇಷಿಯೋದಲ್ಲಿ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವುಗಳು ಚಿಕ್ಕದಾಗಿರೋದ್ರಿಂದ ಸೈಜು ಜಾಸ್ತಿ ಕೊಡೋದಿಲ್ಲ.
ಓಕೆ.
ಒಂದ್ ಹೊತ್ತು ಈ ತಿಂಡಿನೆಲ್ಲ ಕೊಟ್ಬಿಟ್ಟು ಹುಲ್ಲು ಕೊಡ್ತೀವಿ, ಇನ್ನು ಒಂದ್ ಹೊತ್ತು ಹಸಿರು ಹುಲ್ಲನ್ನೇ ಕೊಡ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಆ ತರ
ಎರಡೊತ್ತು ಹಸಿರು ಹುಲ್ಲು.
ಓಕೆ.
ಒಂದ್ ಹೊತ್ತು ಒಣಹುಲ್ಲು, ಒಂದ್ ಹೊತ್ತು ತಿಂಡಿ.
ಹ್ಮ್ ಹ್ಮ್
ಇದಲ್ಲದೆ ಬರೋರು ಹೋಗೋರು ಕೊಡೋದು ಹಣ್ಣು ಹಿಂಪಲು, ಮತ್ತು ನಾವು
ಹಾ
ಹಣ್ಣು, ಬೆಲ್ಲ, ತರಕಾರಿ, ಸೊಪ್ಪು.
ತರಕಾರಿಗಳು, ಸೊಪ್ಪು, ಇವಕ್ಕಂತೂ ಸಮೃದ್ಧವಾಗಿರುತ್ತೆ
ಈಗ ಮೇಂಟೆನೆನ್ಸ್
ಓಕೆ, ಇವುಗಳಲ್ಲಿ
ತುಂಬಾ ಅಂತದೇನು.
ನಮಗೆ ನಾವ್ ಇಷ್ಟ ನಮ್ಗೆ ಡಿಸ್ಟ್ರಿಬ್ಯೂಟ್ ಆಗೋಗ್ತಾ ಇರೋದ್ರಿಂದ ಅದರ್ವೈಸ್
ಹಾ ಹಾ
ನೋಡಿ, ಇವಾಗ ನಾವು
ಆಲ್ಸೋ ಏನು ಬರ್ಡನ್ ಆಗಲ್ಲ ಅನ್ಸುತ್ತೆ.
ಕೆಲಸದವ್ರನ್ನ ಇಟ್ಕೊಂಡಿಲ್ಲ ನೋಡಿ. ಇವಾಗ ಕೆಲಸದವ್ರು ಇಟ್ಕೊಂಡ್ರೆ ನಂಗೆ ತಿಂಗಳಿಗೆ ಒಂದ್ 5,000 ಸಂಬಳ ಕೊಡ್ಬೇಕು, 4,000 5,000, ಅದೇನಿಲ್ಲ ನಮ್ಗೆ. ಅದಲ್ದೇನೆ ನಮ್ಗೆ ತಿಂಗಳಿಗೆ 6-7 ಸಾವಿರ ಖರ್ಚಿದ್ದೇ ಇರುತ್ತೆ.
ಹ್ಮ್
ನಾವು ಏನು ನಿರೀಕ್ಷೆ ಅದಕ್ಕೆ ಆದಾಯ 7,000 ಆ ತರ ಏನು ಯೋಚಿಸಿಲ್ಲ. ನಮ್ಮ ಮಕ್ಕಳ ತರ ಇದು.
ಓಕೆ,
ಹಾಗಾಗಿ ನಾವು ಅದನ್ನ ಜೊತೆಲಿ ಅದನ್ನ ಖರ್ಚು ಮಾಡ್ಬಿಡ್ತೀವಿ.
ಸರಿ.
ಅದನ್ನ ನಮ್ಗೆ ಬೇರೆ ಅಂತ ಅನ್ಕೊಂಡಿಲ್ಲ.
ನಾವು ಏನ್ ಅನ್ಕೊಳ್ತೀವಿ ಅಂದ್ರೆ, ಸ್ವಲ್ಪ ಹಿಂದಕ್ಕೆ ಹೋದ್ರೆ ಮನೇಲಿ 8-10 ಮಕ್ಳಿದ್ರು, ಈಗ ಎಲ್ರಿಗೂ 1-2 ಮಕ್ಳು.
ಹ್ಮ್
ಆ ಜಾಗದಲ್ಲಿ ಇವ್ರನ್ನೇ ನಾವು ಅವ್ರಿಗೂ ಅಷ್ಟೇ ಖರ್ಚು ಮಾಡ್ಬೇಕಲ್ವಾ?
ಒಂದ್ ರೀತಿ ನೀವುಗಳು ನಿಮ್ಮ ಮಕ್ಕಳೇ ಅಲ್ವಾ?
ಮಕ್ಳೇ ಇನ್ನೂ ಒಂದ್ ಹೆಜ್ಜೆ ಜಾಸ್ತಿನೇ ಇವ್ರು.
ನಿಮ್ಮಲ್ಲಿ ಈ ಪುಂಗನೂರ್ದು ಸಂತತಿ ವೃದ್ಧಿ ಆದಂಗೆ ನೀವು ಆ ಕರುಗಳನ್ನ ನೀವು ಬೇರೆಯವರಿಗೆ ಸೇಲ್ ಮಾಡ್ತೀರಾ?
ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ನಾವು. ಸೇಲು ನಾವು ಯಾವ ವ್ಯಾಪಾರ ಬುದ್ಧಿಯಿಂದಾನೇ ಮಾಡಿಲ್ಲ, ಫಸ್ಟ್ ಆಫ್ ಆಲ್ ಶುರು ಮಾಡಿಲ್ಲ. ನಮ್ಮ ಪ್ರಧಾನವಾದ ಉದ್ದೇಶನೇ ತಳಿ ಉಳಿಲಿ, ನಾಲ್ಕಾರು ಜನಕ್ಕೆ ಇದರದ್ದು ಸಾಮಾಜಿಕ ಪ್ರಜ್ಞೆ ಉಂಟಾಗ್ಲಿ, ಆಯ್ತಾ, ಜನಗಳಿಗೆ ತಲುಪಲಿ ಎಲ್ರು ಅಂತ ನಮ್ಮ ಆಸೆ. ನಮ್ಮ ಊರಲ್ಲಿ ತಲಕಾಡಲ್ಲಿ ದೊಡ್ಡ ಗೋಶಾಲೆ ಮಾಡಿದ್ದೀವಿ, ಅಲ್ಲಿ ಒಂದು 25-26 ಇದೆ. ಅಲ್ಲೂ ಸದ್ಯಕ್ಕೆ ನಾವು ಮಾರಾಟ ಅಂತ ಯಾವುದು ಇಟ್ಕೊಂಡಿಲ್ಲ, ಅವುಗಳನ್ನ ಕಾಪಾಡಿದೀವಿ. ಉದಾಹರಣೆಗೆ ನಮ್ಮ ಗೋಶಾಲೆಯಲ್ಲಿ ಅನೇಕ ಗಂಡು ಕರುಗಳು ತುಂಬಾ ಆಗ್ಬಿಟ್ಟಿದೆ. ಆದ್ರೂ ನಾವು ಎಲ್ಲೆಲ್ಲಿಗೋ ಕೊಡೋದು ಹೆಂಗೆ, ಅದಕ್ಕೋಸ್ಕರ ನಾವೇ ಕಾಪಾಡ್ತಾ ಇದೀವಿ ಅದನ್ನ.
ಪುಂಗನೂರು ಹಸುಗಳು ಶ್ರೇಷ್ಠ ಅಂತ ಗೊತ್ತು. ಹಾಗಾಗಿ ಇವುಗಳ ಗೋಮೂತ್ರ ಗೋಮಯಕ್ಕೆ ತುಂಬಾ ಡಿಮಾಂಡ್ ಇದೆ.
ಬರ್ತಾರೆ ಬರ್ತಾರೆ, ಎಷ್ಟೋ ಜನ ಪೂಜೆಗೆ ಅಂತ ತಗೊಂಡು ಇಸ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಬಂದು ತಗೊಂಡು ಹೋಗ್ತಾರೆ. ನಾವು ಸಂತೋಷ ಪಡ್ತೀವಿ.
ಸೊ ನಿಮ್ಮ ನೈಬರ್ಸ್ ಎಲ್ಲ ಬಹಳ ಲಕ್ಕಿ ಆ ಲೆಕ್ಕದಲ್ಲಿ.
ಆ ಲೆಕ್ಕದಲ್ಲಿ ಹೆಚ್ಚು ಪಾಪ ನಮ್ಮ ನೈಬರ್ಸು, ನಮ್ಮ ರಸ್ತೆಯಲ್ಲಿ ಇರೋರು ಎಲ್ಲರೂ ಸಹ ಪ್ರೀತಿಯಿಂದ ಭಾವಿಸಿದ್ದಾರೆ ಹೊರತು ಇವತ್ತಿನವರೆಗೂ ನಮ್ಗೆ ಎಲ್ಲರೂ ಬಂದು ಅದನ್ನ ಮುದ್ದು ಮಾಡಿ ಅದಕ್ಕೆ ಪೂಜೆ ಮಾಡಿ ಎಲ್ಲ ಹೋಗ್ತಾರೆ. ಎಲ್ಲರೂ ಸಹ ನಮ್ಗೆ ಒಂದು ಅನ್ಟೋಲ್ಡ್ ಸಹಕಾರ. ಬಾಯಿ ಬಿಟ್ಟು ಅವ್ರು ಹೇಳದೆ ಹೋದ್ರು ಅವ್ರ ಎಲ್ಲರಿಗೂ ಇದು ಒಂದು ಸಂತೋಷಕರವಾದ ಪ್ರೀತಿಕರವಾದ ಕೆಲಸ ಅಂತಾರನ್ನೇ ಭಾವಿಸಿ ಅವ್ರು ಯಾರು ನಮ್ಗೆ ಯಾವತ್ತು ಏನು ಯಾವತ್ತೂ ವಿರೋಧ ಯಾವ್ದು ವ್ಯಕ್ತಪಡಿಸಿಲ್ಲ.
ಈ ಬೀದಿಯವರಿಗೆಲ್ಲ ಇವುಗಳು ಬಹಳ,
ಅವ್ರು ನಮಗ್ ಮಾಡದೇ ಇರೋ ಕೆಲಸ ಅವ್ರು ಮಾಡ್ತಿದಾರಲ್ಲಪ್ಪ ಅಂತ ಒಳ್ಳೆ ಭಾವನೆಯಿಂದ ಇರೋರೇ ಇದ್ದಾರೆ.
ನಿಮ್ಮ ಬೀದಿಯವರಿಗೆಲ್ಲ ಇವುಗಳು ಬಹಳ ಮುದ್ದಿನ ಹಸುಗಳು.
ಮುದ್ದಿನ ಹಸುಗಳು ಬೇಕಾದಾಗ ಬರ್ತಾರೆ, ಬಂದು ಒಂದ್ಸತಿ ಮಾತಾಡಿಸಿ ಮುದ್ದು ಮಾಡಿ ಹೋಗ್ತಾರೆ.
ನಾನು ನೋಡಿದ್ದೀನಿ. ಪುಂಗನೂರು ತಳಿಯನ್ನು ಸಾಕುವ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ಹಂಚಿಕೊಂಡ್ರಿ. ನಿಮ್ಮ ಗೋಪ್ರೀತಿಗೆ ನಮ್ಮ ವೀಕ್ಷಕರ ಪರವಾಗಿ ಅಭಿನಂದನೆಗಳು.
ಧನ್ಯವಾದಗಳು.